ಹಲೋ ಸ್ನೇಹಿತರೆ, welcome back to my channel. ನಾನು ಸರೋಜಾ. ತಲೆ ಕೂದಲು ಆರೋಗ್ಯಕರವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ, ಏರ್ಫಾಲ್ ಕಡಿಮೆ ಆಗೋದಕ್ಕೆ ನಾನು ಈ ದಿನ ನಿಮಗೆ ಒಂದು ಸಿಂಪಲ್ ಆಗಿರುವಂತಹ ಹೇರ್ ಆಯಿಲ್ನ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ದಾಸವಾಳದ ಹೂವಿನ ಪುಡಿ. ನೀವು ದಾಸವಾಳ ಅಂದರೆ ಕೆಂಪು ದಾಸವಾಳದ ಹೂವನ್ನು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸಿ ಅದರ ಪೌಡರ್ನ ಸಹ ಕೂಡ ತೆಗೆದುಕೊಳ್ಬಹುದು. ಇಲ್ಲ ಅನ್ನೋದಾದರೆ ನಿಮಗೆ ಆನ್ಲೈನಲ್ಲಿ ಸಹ ಕೂಡ ಸುಲಭವಾಗಿ ಸಿಗುತ್ತೆ. ಆದಷ್ಟು ಫ್ರೆಶ್ ಆಗಿ ರೆಡಿ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳಬಹುದು. ನಂತರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪಿನ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ಸಾರಿ, ಕರಿಬೇವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದರ ಪುಡಿಯನ್ನು ಮಾಡಿಟ್ಕೊಂಡಿದ್ದೀನಿ. ಸೊ ಆ ಒಂದು ಪೌಡರ್ನ ನಾನು ಇಲ್ಲಿ ಬಳಸ್ಕೊಳ್ತಿದ್ದೀನಿ ಅಂತಲೇ ಹೇಳಬಹುದು. ಈ ಎರಡೂ ಇಂಗ್ರೀಡಿಯೆಂಟ್ಸ್ ಸಹ ಕೂಡ ನಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಮೇಯ್ನಾಗಿ ಏರ್ಫಾಲ್ನ ಕಡಿಮೆ ಮಾಡುತ್ತೆ. ನಂತರ ನಿಮ್ಮ ತಲೆ ಕೂದಲನ್ನು ದಟ್ಟವಾಗಿ, ಕಪ್ಪಾಗಿ, ನೀಳವಾಗಿ, ಸುಂದರವಾಗಿ, ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದಕ್ಕೆ ನಂತರ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹರಳೆಣ್ಣೆ. ಹರಳೆಣ್ಣೆ ನಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಮೇಯ್ನಾಗಿ ತಲೆ ಕೂದಲು ಉದುರುವುದನ್ನು ಕಡಿಮೆ ಮಾಡಿ ದಟ್ಟವಾಗಿ ಬೆಳೆಯೋದಕ್ಕೆ ತಲೆ ಕೂದಲು ತುಂಬಾ ಸಹಾಯ ಮಾಡುತ್ತೆ. ನಂತರ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ತೆಗೆದುಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಹೇಳಿರುವಂತಹ ಒಂದು ಪ್ರಮಾಣದಲ್ಲೇ ನೀವು ತೆಗೆದುಕೊಳ್ಬೇಕಾಗತ್ತೆ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಸಹ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ರಿಗೂ ಅವರ ಸ್ಕಿನ್ ಕ್ಲಿಯರ್ ಆಗಿರಬೇಕು, ಗ್ಲೋಯಿಂಗ್ ಆಗಿರಬೇಕು, ರೇಡಿಯಂಟ್ ಸ್ಕಿನ್ ಆಗಿರಬೇಕು ಅಂತ ಪ್ರತಿಯೊಬ್ಬರು ಸಹ ಕೂಡ ಆಸೆ ಪಡ್ತಾನೆ ಇರ್ತೀರ. ಅದರಲ್ಲಿ ನಾನು ಸಹ ಕೂಡ ಒಬ್ಬಳು. ಕೊರಿಯನ್ ಮಾಡೆಲ್ಸ್ ಅವರ ಸ್ಕಿನ್ ನೋಡಬಹುದು, ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಆಗಿರುತ್ತೆ, ಗ್ಲಾಸ್ ಸ್ಕಿನ್ ಆಗಿರುತ್ತೆ. ಅದೇ ರೀತಿಯಾದಂತಹ ಸ್ಕಿನ್ ನಮಗೂ ಬೇಕು ಅಂತ ನಾವು ನಾನಾ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾನೆ ಇರ್ತೀರ. ಗ್ಲಾಸ್ ಸ್ಕಿನ್ ಆಗೋದಕ್ಕೆ ಮೇಯ್ನಾಗಿ ರೈಸ್ ಬೇಕಾಗತ್ತೆ, ಅಂದರೆ ಅಕ್ಕಿ. ರೈಸ್ ಅನ್ನೋದು ಇತ್ತೀಚೆಗೆ ಅಲ್ಲ ಸ್ನೇಹಿತರೆ, ನಮ್ಮ ತಾಯಂದರು ಸಹ ಕೂಡ ಅವರು ಫೇಸ್ ಪ್ಯಾಕ್ ಆಗಿ ರೈಸ್ನೇ ಯೂಸ್ ಮಾಡ್ತಿದ್ರು. ಸೊ ಆ ಕಾರಣಕ್ಕಾಗಿ Mamaearth ಅವರ ಈ ಒಂದು ರೈಸ್ ಫೇಸ್ ವಾಶ್ ಅಂತಲೇ ಹೇಳ್ಬಹುದು. ಡೈಲಿ ನಾವು ನಮ್ಮ ಫೇಸ್ಗೆ ರೈಸ್ನ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ, ಬಟ್ ಈ ಒಂದು ಫೇಸ್ ವಾಶಿಂದ ನೀವು ಡೈಲಿ ಫೇಸ್ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಗ್ಲಾಸ್ ಸ್ಕಿನ್ ಆಗುತ್ತೆ ಅಂತಲೇ ಹೇಳಬಹುದು. ಇದರಲ್ಲಿ ರೈಸ್ ವಾಟರ್ ಇದೆ ಮತ್ತು ನಿಯಾಸಿನಮೈಡ್ ಇದೆ. ಸೊ ನೋಡ್ಬೋದು ಇಲ್ಲಿ ನಾನು ಯಾವ ರೀತಿಯಾಗಿ ಹಚ್ಕೊಳ್ತಿದ್ದೀನೋ ಸೊ ಅದೇ ರೀತಿಯಾಗಿ ಹಚ್ಚೋದು ಅಷ್ಟೇ. ಸೊ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳಬಹುದು. ಫೇಸ್ ವಾಶ್ ಮಾಡುವಾಗ ನಿಮ್ಮ ಫೇಸ್ನ ಮೊದಲನೇದಾಗಿ ವೆಟ್ ಮಾಡಿಕೊಂಡು ನಂತರ ಇದನ್ನು ಸ್ವಲ್ಪ ಅಮೌಂಟಲ್ಲಿ ಈ ಒಂದು ಫೇಸ್ ವಾಶ್ನ ತೆಗೆದುಕೊಂಡು ಕ್ಲೀನಾಗಿ ನಿಮ್ಮ ಫೇಸ್ಗೆ ರಬ್ ಮಾಡಿ ನಂತರ ಫೇಸ್ನ ವಾಶ್ ಮಾಡ್ಕೊಳ್ಬಹುದು. ಸೊ ನೋಡ್ಬೋದು ನಂತರ ನನ್ನ ಸ್ಕಿನ್ ಯಾವ ರೀತಿಯಾಗಿದೆ ಅಂತ. ರೈಸ್ ವಾಟರ್ ಅನ್ನೋದು ಮೇಯ್ನಾಗಿ ನಿಮ್ಮ ಸ್ಕಿನ್ನ ಕ್ಲಿಯರ್ ಮಾಡೋದಕ್ಕೆ, ನಂತರ ಕೊಲಾಜನ್ ಪ್ರೊಡಕ್ಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಅದರ ಜೊತೆಗೆ ನಿಮ್ಮ ಸ್ಕಿನ್ ಗ್ಲಾಸ್ ಸ್ಕಿನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ನಿಯಾಸಿನಮೈಡ್ ಬಂದು ನಿಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡೋದ್ರ ಜೊತೆಗೆ ನಿಮ್ಮ ಸ್ಕಿನ್ನ ಹೆಲ್ತಿಯಾಗಿಡೋದಕ್ಕೆ ಸಹ ಕೂಡ, ನಂತರ ಫ್ರೆಶ್ ಆಗಿಡೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ. ಸೊ ಇನ್ ಕೇಸ್ ಏನಾದರೂ ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕು ಅಂದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಆ ಒಂದು ಲಿಂಕ್ನ ಮುಖಾಂತರ ನೀವು ಈ ಒಂದು ಪ್ರಾಡಕ್ಟ್ನ ಆರಾಮಾಗಿ ಬೈ ಮಾಡಬಹುದು. ಅದರ ಜೊತೆಗೆ ನೀವು ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಕೂಪನ್ ಕೋಡ್ನ ಬಳಸೋದ್ರಿಂದ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಸಹ ಕೂಡ ಆಫ್ ಸಿಗುತ್ತೆ. ಅಲ್ಲದೆ Mamaearth ಪ್ರಾಡಕ್ಟ್ ಬಂದು Mamaearth website Mamaearth app, Amazon, Nykaa ಮತ್ತು Flipkart ಪರ್ಪಲಲ್ಲಿ ಸಹ ಕೂಡ ಸಿಗುತ್ತೆ. ಅಲ್ಲದೆ ನಿಮಗೆ ಈಗ ಆಫ್ಲೈನಲ್ಲೂ ಸಹ ಕೂಡ, ಅಂದರೆ ನಿಮ್ಮ ಹತ್ತಿರದ ಒಂದು ಶಾಪ್ಗಳಲ್ಲಿ ಸಹ ಕೂಡ Mamaearth products ಅನ್ನೋದು ಸಿಗುತ್ತೆ. ಸೊ ಇನ್ ಕೇಸ್ ಎಲ್ಲಾದರೂ ನೀವು Mamaearth ಪ್ರಾಡಕ್ಟ್ನ ಕಂಡಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಆರ್ ಮೆಸೇಜ್ ಮಾಡಿ. ನೀವು ಪ್ರತಿ ಬಾರಿ ಈ ಒಂದು Mamaearth ಪ್ರಾಡಕ್ಟ್ನ ಬೈ ಮಾಡಿದಾಗೆಲ್ಲ ಅವರು ಒಂದು ಗಿಡವನ್ನು ನೆಡ್ತಾರೆ. ಆ ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ನಿಮಗೆ ಲಿಂಕ್ನ ಸಹ ಕೂಡ ಕಳಿಸ್ತಾರೆ. ಆ ಲಿಂಕ್ನ ಮುಖಾಂತರ ನೀವು ಆ ಗಿಡವನ್ನು ಯಾವ ರೀತಿಯಾಗಿ ಬೆಳೀತಿದೆ ಅಂತ ಸಹ ಕೂಡ ನೀವು ತಿಳ್ಕೊಳ್ಬಹುದು. ಅಲ್ಲದೆ ಈಗ Mamaearth listens to you. ನೀವು Mamaearth ಪ್ರಾಡಕ್ಟ್ನ ತೆಗೆದುಕೊಂಡು ಯೂಸ್ ಮಾಡಿ ಅದರ ಫೀಡ್ಬ್ಯಾಕ್ನ ಶೇರ್ ಮಾಡೋದ್ರಿಂದ ಅವರು ಅವರ ಪ್ರಾಡಕ್ಟ್ನ ಮತ್ತಷ್ಟು ಇಂಪ್ರೂವ್ ಮಾಡ್ಕೊಳ್ತಾರೆ. ಇದೇ ರೀತಿಯಾಗಿ ಅವರು ಆನಿಯನ್ ಶ್ಯಾಂಪೂನ ಸಹ ಕೂಡ ಇಂಪ್ರೂವ್ ಮಾಡ್ಕೊಳ್ತಾನೆ ಬರ್ತಿದ್ದಾರೆ. ಅಲ್ಲದೆ ಅವರ ಪ್ರಾಡಕ್ಟ್ಸ್ನ ರಿಸರ್ಚ್ ಮಾಡಿ ನಂತರ ಬೆಟರ್ ಕ್ವಾಲಿಟಿಯಲ್ಲಿ ನಿಮಗೆ ಕೊಡಬೇಕು ಅನ್ನೋದೇ ಅವರ ಆಸೆ ಆಗಿರುತ್ತೆ. ಅಲ್ಲದೆ Mamaearth products ಬಂದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಮತ್ತು ಆಲ್ ನ್ಯಾಚುರಲ್ ಆಗಿರುತ್ತೆ. ನಂತರ ನೋಡ್ಬೋದು ಸ್ನೇಹಿತರೆ, ನಾನು ಆಗಲೇ ಹೇಳ್ದಾಗೆ ವಿಡಿಯೋವನ್ನು ಮುಂದುವರಿಸ್ತಾ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ದಾಸವಾಳದ ಹೂವಿನ ಪುಡಿ, ಕರಿಬೇವಿನ ಸೊಪ್ಪಿನ ಪುಡಿ, ನಂತರ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹರಳೆಣ್ಣೆ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನೆಣ್ಣೆನ ಯೂಸ್ ಮಾಡಿದ್ದೀನಿ. ನಂತರ ಫೈನಲ್ ಆಗಿ ಬಂದು ಸ್ವೀಟ್ ಆಲ್ಮಂಡ್ ಆಯಿಲ್ನ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಬಳಸ್ಕೊಳ್ಬೇಕಾಗತ್ತೆ. ಅಂದರೆ ಬಾದಾಮಿ ಎಣ್ಣೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ನಿಮಗೆ ಮೆಡಿಕಲ್ ಸ್ಟೋರಲ್ಲೂ ಸಹ ಕೂಡ ಸಿಗುತ್ತೆ ಅಂತಲೇ ಹೇಳಬಹುದು. ಸ್ವೀಟ್ ಆಲ್ಮಂಡ್ ಆಯಿಲ್ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಬೇಕಾಗತ್ತೆ. ಇವಿಷ್ಟು ಇಂಗ್ರೀಡಿಯೆಂಟ್ನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಆದಷ್ಟು ಇದನ್ನು ನೀವು ಫ್ರೆಶ್ ಆಗಿ ರೆಡಿ ಮಾಡಿ ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಅನ್ನೋದಾದರೆ ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಗೋದಿಲ್ಲ. ಯಾವುದೇ ಕಾರಣಕ್ಕೂ ಸ್ಟೋರ್ ಮಾಡಿ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೋಡ್ಬೋದು, ಈಗ ಈ ಒಂದು ಹೇರ್ ಆಯಿಲ್ ಅನ್ನೋದು ನಮಗೆ ಸಂಪೂರ್ಣವಾಗಿ ರೆಡಿ ಆಗಿದೆ. ಸೊ ಈ ಹೇರ್ ಆಯಿಲ್ನ ನೀವು ವಾರದಲ್ಲಿ ಎರಡು ಬಾರಿಯಾಗಿ ತಲೆಗೆ ಸ್ನಾನ ಮಾಡೋದಕ್ಕಿಂತ ಎರಡು ಗಂಟೆಯ ಮುಂಚಿತವಾಗಿ ತಲೆಗೆ ಹಚ್ಚಿ ನಂತರ ನೀವು ಎರಡು ಗಂಟೆ ಆದ ನಂತರ ನೀವು ನೀವು ಯೂಸ್ ಮಾಡುವಂಥ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಸೊ ಇದೇ ರೀತಿಯಾಗಿ ವೀಕ್ಲಿ ಟ್ವೈಸ್ ಅಂದರೆ ವಾರಕ್ಕೆ ಎರಡು ಬಾರಿಯಾಗಿ ಈ ಒಂದು ಎಣ್ಣೆಯನ್ನು ಅಥವಾ ಈ ಒಂದು ಹೇರ್ ಆಯಿಲ್ನ ಹಚ್ಚೋದ್ರಿಂದ ನಿಮ್ಮ ತಲೆ ಕೂದಲು ಉದುರುವುದು ಸಂಪೂರ್ಣವಾಗಿ ನಿಂತು ನಿಮ್ಮ ತಲೆ ಕೂದಲು ಆರೋಗ್ಯಕರವಾಗಿ, ದಟ್ಟವಾಗಿ, ಕಪ್ಪಾಗಿ, ನೀಳವಾಗಿ, ಸುಂದರವಾಗಿ ಬೆಳೆಯೋದಕ್ಕೆ ಈ ಒಂದು ಹೇರ್ ಆಯಿಲ್ ಅನ್ನೋದು ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.